ಇನ್ನು ಮಂಗಳೂರು ಏರ್ಪೋರ್ಟ್ ಆಡಳಿತದಿಂದ ನಿರ್ಲಕ್ಷ್ಯ. ಏರ್ಪೋರ್ಟ್ ರಸ್ತೆಯನ್ನೇ ಬಂದ್ ಮಾಡಿ ಗ್ರಾಮಸ್ಥರು ಪ್ರತಿಭಟಿಸಿದ್ದಾರೆ. ಮಳೆ ನೀರು ಹರಿದು ಹೋಗೋದಕ್ಕೆ ಸರಿಯಾದ ವ್ಯವಸ್ಥೆನೇ ಇಲ್ಲ. ಇದರಿಂದ ಆಕ್ರೋಶಗೊಂಡಂತಹ ಗ್ರಾಮಸ್ಥರು ಏರ್ಪೋರ್ಟ್ಗೆ ವಾಹನ ತೆರಳದಂತೆ ತಡೆಯೊಡ್ಡಿ ತಮ್ಮ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಕೆಂಜಾರು ಮತ್ತು ಏರ್ಪೋರ್ಟ್ ಸುತ್ತದ ಮನೆಗಳಿಗೆ ನೆರೆಯ ಭೀತಿ ಕಾಡ್ತಾ ಇದೆ. ಯಾಕಂದ್ರೆ ನೀರನ್ನ ಬೇಕಾಬಿಟ್ಟಿ ಹೊರಬಿಡ್ತಾ ಇದೆ ಏರ್ಪೋರ್ಟ್ ಆಡಳಿತ.
ಮಾಡ್ತೇನೆ ಅಂತ ಹೇಳಿದ್ರು, ಅದು ಮಾಡ್ಲಿಲ್ಲ ಬಿಡಿ ಸಾಲಿ.
ಈ ಬಗ್ಗೆ ದಿವ್ಯ ನಿರ್ಲಕ್ಷ್ಯ ತೋರ್ತಾ ಇದೆ ಮಂಗಳೂರು ಏರ್ಪೋರ್ಟ್ ಆಡಳಿತ.
ಅವ್ರು ಬಂದ್ರು, ಏರ್ಪೋರ್ಟ್ನವ್ರು ಬಂದ್ರು, ಅವರಿಗೆ ಕೆಸರಲ್ಲಿ ಹೋಗ್ಲಿಕ್ಕೆ ಕಷ್ಟ ಆಗತ್ತೆ ಅಂತ ಹೇಳಿ ಕೆಂಪು ಕಲ್ಲು ಹಾಸಿ ಅಂತ ಹೇಳಿದ್ರು.
ಆಕ್ರೋಶಗೊಂಡಿದ್ದಾರೆ ಸ್ಥಳೀಯರು.
ನಾವು ನರಕ ಬರ್ತಾ ಇದ್ದೇವೆ, ನೀರಲ್ಲಿ ಮುಳುಗಿದ್ದೇವೆ ಮುಳುಗಿದ್ದೇವೆ.
ನೀರನ್ನ ಬೇಕಾಬಿಟ್ಟಿ ಏರ್ಪೋರ್ಟ್ ಆಡಳಿತ ಮಂಡಳಿ ಬಿಡ್ತಾ ಇರೋದ್ರಿಂದಾಗಿ ಈಗ ಬೀದಿಗಿಳಿದಿದ್ದಾರೆ.
ಅವರಿಗೆ ಪಗೆಲು ಬಂದಾಗ ಹೆಂಗ್ ರಪ ರಪ ಇಂಗ್ಲ ಸಾಮಾನು ಫೋನ್ ಮಂತಿ ಕೂಡಲೇ ನೀರು ಬಂದ ಪುರಣಿ ರಾತ್ರಿ ಇರುವತ್ತ
ರಸ್ತೆ ಬಂದ್ ಮಾಡಿ ಪ್ರತಿಭಟಿಸ್ತಾ ಇದ್ದಾರೆ. ಜನವಸತಿ ಪ್ರದೇಶಗಳಿಗೆ ನೀರು ನುಗ್ಗೋ ಭೀತಿ ಕಾಡ್ತಾ ಇದೆ.
ನಮ್ ಕಡೆ ಯಾಕೆ ಬಂತು?
ನಾವಿಲ್ಲಿ ಎಲ್ಲ ಜಗಳ ಮಾಡಿದ್ವಿ, ಎಲ್ಲ ಬಂದಾಯ್ತು. ಆಮೇಲೆ ಈಗ ಅಲ್ಲ ಸರ್, ಅದು ನಿಮ್ದು ರೀಸನ್ ಅಲ್ಲ ಸರ್.
ಇಲ್ಲ ಸರ್, ಇಲ್ಲ ಸರ್, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಸರ್.
ಅದಕ್ಕೆ ನೀವು ಇದು
ಆ ದಿವಸ ಬಂದ್ ಮಾಡಿದ್ದೀರಲ್ಲ, ರಾತ್ರಿ ನಮ್ಗೆ ಬಂತು ಸರ್ ನೀರು. ಇಲ್ಲ ಸರ್, ಮನೆ ಸರ್, ನಾವು ಒಪ್ಕೊಳ್ಳಲ್ಲ.
ಇಲ್ಲ ಸರ್, ಇಲ್ಲ ಸರ್, ಅದು ನಾವು ಒಪ್ಕೊಳ್ಳಲ್ಲ. ಇಲ್ಲಿ ಹೋಗುವ ಸರ್, ಹಾಗಾದ್ರೆ ಮಧ್ಯಾಹ್ನ ಆನಿದ ದಿನ ಉಂಟತೆ, ಇಡೀ ದಿನ ನೀರಿತ್ತು ಸರ್. ಕಾಂಡೆರ್ದು ಬಯ್ಯ ಮಟ್ಟ ನೀರು ಬೈತು, ರಾತ್ರಿ ಗಂಟೆ ಎರಡು ಗಂಟೆ.
ಪಗೆಲ್ದ ಎಂಚ ಬಾರಿ ನೀರು ಎಂಕ್ಲೆಗ್.
ನೀರು ಯಾವ ನೀವು ಮೊನ್ನೆ ಇಲ್ಲಿಂದ ಬಂದು ಇಲ್ಲಿ ನಿಂತಿದೆ, ಈಗ ಇಲ್ಲಿಂದ ಬಂತು, ಅವ್ರು ಫೋನ್ ಮಾಡಿದ ನಿಲ್ಲಿಸ್ತದೆ. ಹಾಗೆ ಎಲ್ಲೊಂದು ಕಡೆಯಿಂದ ಹೋಗ್ಬೇಕು.
ಈ ಬಗ್ಗೆ ಡೀಟೇಲ್ಸ್ ನೀಡ್ತಾರೆ ನಮ್ಮ ಪ್ರತಿನಿಧಿ ಭರತ್ ರಾಜ್, ಈಗ ಸಂಪರ್ಕದಲ್ಲಿದ್ದಾರೆ. ಭರತ್, ಏರ್ಪೋರ್ಟ್ ಆಡಳಿತ ನಿರ್ಲಕ್ಷ್ಯದಿಂದಾಗಿ ಸಮಸ್ಯೆ ಆಗಿರೋದು, ಯಾವ ರೀತಿಯಲ್ಲಿ ಜನರಿಗೆ ತೊಂದರೆ ಆಗ್ತಾ ಇದೆ, ಯಾವಾಗಲಿಂದ ಈ ತೊಂದರೆ, ಏನ್ ಮಾಹಿತಿ ಸಿಗ್ತಾ ಇದೆ ಈಗ?
ಆ ಪ್ರತಿಮಾ, ಮಂಗಳೂರು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಇರುವಂತದ್ದು ಒಂದು ಟೇಬಲ್ ಟಾಪ್ ಏರ್ಪೋರ್ಟ್ ಆಗಿರುವಂತದ್ದು. ಅದರ ರನ್ವೇ ಕೂಡ ಬಹಳ ಎತ್ತರದ ಭಾಗದಲ್ಲಿರುವಂತದ್ದು. ಹಾಗಾಗಿ ಅದರ ಸುತ್ತಮುತ್ತ ಸಾಕಷ್ಟು ಮನೆಗಳಿವೆ ಮತ್ತು ಜನವಸತಿ ಪ್ರದೇಶಗಳಿವೆ. ಪ್ರತಿ ಮಳೆಗಾಲ ಬಂದಾಗಲೂ ಕೂಡ ಆ ಭಾಗದಲ್ಲಿ ಈ ರೀತಿಯಾಗಿ ತಡೆಗೋಡೆ ಕುಸಿಯುವಂತದ್ದು ಮತ್ತು ಅಲ್ಲಿನ ರಸ್ತೆಗಳಿಗೆ ನೀರು ನುಗ್ಗುವಂತದ್ದು, ಈ ರೀತಿಯ ಸಮಸ್ಯೆಗಳಾಗ್ತಾ ಇತ್ತು. ಹಾಗಾಗಿ ಅದಕ್ಕೆ ಒಂದು ಸೊಲ್ಯೂಷನ್ ಅನ್ನ ಕೊಡ್ಲಿಕ್ಕೋಸ್ಕರ ಮತ್ತು ಹೊಸ ರನ್ವೇಯನ್ನ ಮಾಡುವಂತ ಸಂದರ್ಭದಲ್ಲಿ ಅಲ್ಲಿ ಬೇರೆ ಯಾವುದೋ ಒಂದು ಅವೈಜ್ಞಾನಿಕವಾಗಿ, ಅಂದ್ರೆ ಮಳೆ ನೀರನ್ನ ಹೋಗ್ಲಿಕ್ಕೆ ಡ್ರೈನೇಜ್ ವಾಟರ್ ಅನ್ನ ಚರಂಡಿಯ ಮಳೆ ನೀರೇನಿದೆ ಅದನ್ನು ಹೋಗ್ಲಿಕ್ಕೆ ಬೇರೆ ರೀತಿಯಾದ ಅವೈಜ್ಞಾನಿಕ ಕಾಮಗಾರಿಯನ್ನ ಆ ಮಂಗಳೂರು ಏರ್ಪೋರ್ಟ್ ಅಧಿಕಾರಿಗಳು ಮಾಡಿದ್ದಾರೆ ಅನ್ನುವಂಥ ಗಂಭೀರ ಆರೋಪ ಇರುವಂತದ್ದು. ಹಾಗಾಗಿ ಮೊನ್ನೆ ಬಂದಂತ ಭಾರಿ ಪ್ರಮಾಣದ ಮಳೆ ಏನಿತ್ತು, ಆ ಮಳೆಯ ಸಂದರ್ಭದಲ್ಲಿ ಅಲ್ಲಿಂದ ಹೆಚ್ಚಿನ ಪ್ರಮಾಣದಲ್ಲಿ ನೀರು ಹರ್ಕೊಂಡು ಬಂದಿದೆ. ನೀರು ಹರ್ಕೊಂಡು ಬಂದು ಅಲ್ಲಿ ಸುತ್ತಮುತ್ತ ಇದ್ದಂತಹ ಕೆಂಜಾರು ಮತ್ತು ಆ ಕರ್ಮಾರು ಕರಂಬಾರು ಅಂತಹ ಪ್ರದೇಶಗಳೇನಿದೆ ಆ ಪ್ರದೇಶಗಳಲ್ಲಿರುವಂತಹ ಒಂದು ಏಳರಿಂದ ಎಂಟು ಮನೆಗಳಿಗೆ ಆ ನೀರು ನುಗ್ಗಿರುವಂತದ್ದು. ಇದರಿಂದಾಗಿ ಅವರ ಅಪಾರ ಪ್ರಮಾಣದಲ್ಲಿ ಅವರಿಗೆ ಹಾನಿ ಕೂಡ ಆಗಿದೆ. ಇದರ ಬಗ್ಗೆ ಅನೇಕ ಬಾರಿ ಮಂಗಳೂರು ಏರ್ಪೋರ್ಟ್ ಈಗಾಗಲೇ ಅದು ಅದಾನಿ ಆಡಳಿತಕ್ಕೆ ಒಳಪಟ್ಟಿರುವಂತಹ ಒಂದು ಏರ್ಪೋರ್ಟ್. ಹಾಗಾಗಿ ಅವರಿಗೆ ಸಾಕಷ್ಟು ಬಾರಿ ಮನವಿಯನ್ನ ಕೊಟ್ಟರು ಕೂಡ ಅವರು ಅದನ್ನ ಆ ಗಮನಕ್ಕೆ ತೆಗೆದುಕೊಳ್ತಾ ಇಲ್ಲ, ಕ್ಯಾರೆ ಅಂತ ಇಲ್ಲ ಅನ್ನುವಂಥದ್ದು ಇಲ್ಲಿನ ಸ್ಥಳೀಯರ ನಿವಾಸಿಗಳ ಆರೋಪ. ಹೀಗಾಗಿ ಅವರು ಇವತ್ತು ಆಕ್ರೋಶಗೊಂಡಿದ್ರು. ಆಕ್ರೋಶಗೊಂಡು ಆ ಮಂಗಳೂರಿನ ಕೆಂಜಾರು ಬಳಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗೆ ಎಂಟ್ರಿ ಆಗುವಂತಹ ಪ್ರಮುಖವಾದಂತಹ ಮೇನ್ ಗೇಟ್ ಏನಿದೆ ಅದನ್ನ ಕ್ಲೋಸ್ ಮಾಡಿ ಸುಮಾರು ಹತ್ತರಿಂದ ಹದಿನೈದು ನಿಮಿಷಗಳ ಕಾಲ ಪ್ರತಿಭಟನೆಯನ್ನ ನಡೆಸ್ತಾರೆ. ಅಂದ್ರೆ ಯಾವುದೇ ವಾಹನಗಳನ್ನ ಅಂದ್ರೆ ನಿಗದಿತ ಸಮಯಕ್ಕೆ ಹೋಗುವಂತ ಫ್ಲೈಟ್ಗಳು ಕೂಡ ಇತ್ತು, ಆದ್ರೆ ಯಾವುದೇ ವಾಹನಗಳನ್ನ ನಾವು ಹೋಗ್ಲಿಕ್ಕೆ ಬಿಡೋದಿಲ್ಲ. ನಮ್ಮ ಸಮಸ್ಯೆ ಪರಿಹಾರ ಆಗದೆ ಇಲ್ಲಿಂದ ಯಾರ ಸಮಸ್ಯೆಗೂ ಕೂಡ ಇದಾಗೋದಿಲ್ಲ, ನಮ್ಗೆ ನಮ್ಮ ನಮಗೂ ಕೂಡ ಸಮಸ್ಯೆಗಳಿವೆ ಅನ್ನುವಂತ ಒಂದು ಆಕ್ರೋಶವನ್ನ ಹೊರ ಹಾಕಿದ್ರು. ಅದರ ಜೊತೆಗೆ ಇದನ್ನ ಕ್ಲೋಸ್ ಮಾಡಿದ್ರು. ಮತ್ತೆ ಸದ್ಯಕ್ಕೆ ತಕ್ಷಣಕ್ಕೆ ಮಂಗಳೂರು ಪೊಲೀಸರು, ಬಜ್ಪೆ ಪೊಲೀಸರು ಅದು ಘಟನಾ ಸ್ಥಳಕ್ಕೆ ಬಂದು ಅವರನ್ನ ಮನವೊಲಿಸಿ ಪಕ್ಕಕ್ಕೆ ಸರಿಸಿದ್ರು. ಆ ಬಳಿಕ ಅವರೊಂದು ಗಡುವು ಕೊಟ್ಟ ಹಿನ್ನೆಲೆಯಲ್ಲಿ ಸದ್ಯಕ್ಕೆ ಆ ಮಂಗಳೂರು ತಹಶೀಲ್ದಾರ್ ಸ್ವತಃ ಆ ಮಂಗಳೂರು ಉತ್ತರ ಬಿಜೆಪಿ ಶಾಸಕ ಭರತ್ ಶೆಟ್ಟಿ, ಅಂದ್ರೆ ಭರತ್ ಶೆಟ್ಟಿ ಮತ್ತು ಮೂಡಬಿದ್ರೆ ಶಾಸಕ ಉಮಾನಾಥ್ ಕೋಟ್ಯಾನ್ ಅವರ ವ್ಯಾಪ್ತಿಗೆ ಈ ಏರ್ಪೋರ್ಟ್ ಬರುತ್ತೆ. ಅಂದ್ರೆ ಎರಡು ಕ್ಷೇತ್ರಗಳಿಗೆ ಒಳಪಟ್ಟಿರುವಂತಹ ಒಂದು ಜಾಗ ಇದು. ಆದ್ರೆ ಸಮಸ್ಯೆ ಆಗಿರುವಂತದ್ದು ಮೂಡಬಿದ್ರೆ ಶಾಸಕ ಉಮಾನಾಥ್ ಕೋಟ್ಯಾನ್ ಅವರ ಪ್ರದೇಶದಲ್ಲಿ. ಆದ್ರೆ ಅವರಿಗೆ ಒಂದಷ್ಟು ಅಂದ್ರೆ ಆರೋಗ್ಯದ ಸಮಸ್ಯೆ ಇರುವಂತಹ ಕಾರಣದಿಂದಾಗಿ ಸದ್ಯಕ್ಕೆ ಉತ್ತರ ಶಾಸಕರಾಗಿರ್ತಕ್ಕಂಥ ಭರತ್ ಶೆಟ್ಟಿ ಅವರು ಘಟನಾ ಸ್ಥಳಕ್ಕೆ ಬಂದಿದ್ದಾರೆ. ಇಲ್ಲಿ ಏರ್ಪೋರ್ಟ್ ಅಧಿಕಾರಿಗಳು ಮತ್ತು ಸ್ವತಃ ತಹಶೀಲ್ದಾರ್ ಅವರನ್ನು ಕೂಡ ಕರೆಸಿ ಮಾತುಕತೆಗಳು ಆಗ್ತಾ ಇರುವಂತದ್ದು. ಆದ್ರೆ ಪ್ರತಿಭಟನೆಯನ್ನ ಸದ್ಯಕ್ಕೆ ಒಂದು ಹಂತಕ್ಕೆ ಮಾತ್ರ ಅವರು ಕೈ ಬಿಟ್ಟಿರುವಂತದ್ದು. ನಮ್ಮ ಸಮಸ್ಯೆಗೆ ಶೀಘ್ರವಾಗಿ ಒಂದು ಸೊಲ್ಯೂಷನ್ ಅನ್ನು ಕೊಡಬೇಕು, ಅದು ಕೇವಲ ಭರವಸೆಗಳಾಗಿ ಉಳಿಬಾರದು. ಶಾಸಕರಿದ್ದಾರೆ, ಅಧಿಕಾರಿಗಳಿದ್ದಾರೆ, ಏರ್ಪೋರ್ಟ್ ನ ಅಧಿಕಾರಿಗಳಿದ್ದಾರೆ, ಎಲ್ಲರ ಉಸ್ತುವಾರಿಯಲ್ಲಿ ಇದಕ್ಕೆ ಒಂದು ಸೊಲ್ಯೂಷನ್ ಸಿಗಬೇಕು. ಇಲ್ಲದೇ ಇದ್ರೆ ನಾವು ಮುಂದೆ ಉಗ್ರವಾದ ಪ್ರತಿಭಟನೆಯನ್ನ ಮಾಡ್ತೀವಿ ಅನ್ನುವಂತ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಬಹುತೇಕವಾಗಿ ಈಗಾಗಲೇ ಏರ್ಪೋರ್ಟ್ ನವರಿಗೂ ಕೂಡ ಒಂದು ಹಂತಕ್ಕೆ ಬಿಸಿ ತುಟ್ಟಿ ಮುಟ್ಟಿದೆ. ಯಾಕಂದ್ರೆ ಈ ಹಿಂದೆ ಅವರು ಕೇವಲ ಮನವಿಗಳನ್ನ ಕೊಡ್ತಾ ಇದ್ರು, ಹೋಗಿ ಮಾತುಕತೆಗಳನ್ನ ನಡೆಸ್ತಾ ಇದ್ರು. ಆದ್ರೆ ಇವತ್ತು ಏರ್ಪೋರ್ಟ್ ನ ಪ್ರಮುಖ ರಸ್ತೆಯನ್ನೇ ಬಂದ್ ಮಾಡಿರುವಂತ ಕಾರಣದಿಂದಾಗಿ ಅನೇಕ ಪ್ರಯಾಣಿಕರಿಗೆ ಒಂದು ಹದಿನೈದು ನಿಮಿಷಗಳ ಕಾಲ ಒಂದಷ್ಟು ಪ್ರಯಾಣಿಕರಿಗೆ ಅದೊಂದಷ್ಟು ಸಮಸ್ಯೆ ಆಗಿರುವಂತದ್ದು. ಇದು ಏರ್ಪೋರ್ಟ್ ನ ಆಡಳಿತ ಕೂಡ ಗಮನಕ್ಕೆ ಬಂದಿದೆ. ಆ ಇನ್ನು ಘಟನಾ ಸ್ಥಳದಲ್ಲಿ ಪೊಲೀಸರಿದ್ದಾರೆ. ಅದರ ಜೊತೆಗೆ ಸೆಂಟ್ರಲ್ ಇಂಡಸ್ಟ್ರಿಯಲ್ ಸೆಕ್ಯೂರಿಟಿ ಫೋರ್ಟ್ ಅಂದ್ರೆ ಏರ್ಪೋರ್ಟ್ ನ ಭದ್ರತೆಯನ್ನು ನೋಡ್ಕೊಳ್ಳುವಂತ ಸಿಐಎಸ್ ಭದ್ರತಾ ಪಡೆ ಕೂಡ ಈಗಾಗಲೇ ಘಟನಾ ಸ್ಥಳಕ್ಕೆ ಆಗಮಿಸಿದೆ. ಸದ್ಯಕ್ಕೆ ರೋಡ್ ಕ್ಲಿಯರ್ ಆಗಿದೆ. ಏರ್ಪೋರ್ಟ್ ಗೆ ಹೋಗಿ ಬರುವಂತ ಪ್ರಯಾಣಿಕರಿಗೆ ಯಾವುದೇ ರೀತಿಯಾದಂತಹ ಸಮಸ್ಯೆಗಳಾಗ್ತಾ ಇಲ್ಲ. ಆದ್ರೆ ಘಟನಾ ಸ್ಥಳದಲ್ಲಿ ಒಂದಷ್ಟು ಉದ್ವಿಗ್ನತೆ ಇರುವಂತದ್ದು. ಯಾಕಂದ್ರೆ ಹೆಚ್ಚಿನ ಸಂಖ್ಯೆಯ ಅಲ್ಲಿನ ಸ್ಥಳೀಯ ಗ್ರಾಮಸ್ಥರು ಕೂಡ ಘಟನಾ ಸ್ಥಳದಲ್ಲಿ ಬಂದಿದ್ದಾರೆ.
Okay,
ಆದ್ರೆ ಶಾಸಕರ ನೇತೃತ್ವದಲ್ಲಿ ಮಾತುಕತೆ ಆಗ್ತಾ ಇರುವಂತದ್ದು.
Thank you Bharat ತಮ್ಮೆಲ್ಲ ಮಾಹಿತಿಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.